ಧಾರವಾಡದ ಪ್ರಿಯ ಗ್ರಾಹಕರೇ, ಸಿದ್ಧರಾಗಿ! ಮೊಟ್ಟ ಮೊದಲ ಬಾರಿಗೆ ನಿಮ್ಮ ನಗರದಲ್ಲಿ ಎಸ್ ಮಾರ್ಟ್ ಸೇಲ್! ಎಲ್ಲ ಮನೆ ಬಳಕೆ ಸಾಮಗ್ರಿಗಳು ಕೇವಲ ನೂರ ಐವತ್ತು ರೂಪಾಯಿಗಳಿಗೆ. ತಟ್ಟೆ, ಚಮಚ, ಬುಟ್ಟಿ, bottle, tiffin box, mat, sofa cover, ಚಪ್ಪಲಿ, ಊಟದ ತಟ್ಟೆಯಿಂದ ಹಿಡಿದು ಚಮಚಗಳು, ಕಸದ ಬುಟ್ಟಿ, water bottle, tiffin box, sofa cover, ಚಪ್ಪಲಿಗಳು, ಬ್ಯಾಗ್ಗಳು ಒಂದೇ ಸೂರಿನಡಿ, ಒಂದೇ ದರ, ಕೇವಲ ನೂರ ಐವತ್ತು ರೂಪಾಯಿಗಳಿಗೆ. ಬಂಪರ್ ಆಫರ್, ಮತ್ತಷ್ಟು ಶಾಕ್ ನೀಡೋ ಆಫರ್. ಬಟ್ಟೆಗಳು ಕೇವಲ ಎರಡು ನೂರು ರೂಪಾಯಿಗಳಿಗೆ. Western tops, ladies jeans, T shirt, pant, Patiala, track suits, ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ಲ ಕೇವಲ ಎರಡು ನೂರು ರೂಪಾಯಿಗಳಿಗೆ. ಗುಣಮಟ್ಟ, ಕಡಿಮೆ ದರ, ಒಂದೇ ಜಾಗ, ಎಸ್ ಮಾರ್ಟ್ ಸೇಲ್. ಅವಕಾಶ ಸೀಮಿತ, ಸ್ಟಾಕ್ ಮುಗಿಯುವ ಮುನ್ನವೇ ಧಾವಿಸಿ. ಸ್ಥಳ: ಪಾರಿಜಾತ ಹೋಟೆಲ್ ಎದುರು, ಭಾರತ್ ಸ್ಕೂಲ್ ಹತ್ತಿರ, ಎಸ್ಬಿಐ ಬ್ಯಾಂಕ್ ಪಕ್ಕ, ಸವದತ್ತಿ ರಸ್ತೆ, ಧಾರವಾಡ. ಬನ್ನಿ, ನೋಡಿ, ಖರೀದಿ ಮಾಡಿ. ಧಾರವಾಡದ ಅತಿದೊಡ್ಡ ಕಡಿಮೆ ದರದ ಸೇಲ್, ಎಸ್ ಮಾರ್ಟ್ ಸೇಲ್.